ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸರ್ವ ಸದಸ್ಯರ ಸಹಕಾರ ಸಂಘವು ಪ್ರಸಕ್ತ ಸಾಲಿನಲ್ಲಿ ನಿವ್ವಳ ಲಾಭ ಗಳಿಸಿ ಯಶಸ್ವಿಯಾಗಿ ಮುನ್ನಡೆದಿದೆ ಎಂದು ಟಿ.ನರಸೀಪುರ ತಾಲೂಕು ಕೊಡಗಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಕೆ.ಎಂ. ಕರಗಯ್ಯ ಅವರು ಹೇಳಿದರು. ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸಂಘದ 2023-24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು.
ಎಲ್ಲವನ್ನು ಕೂಡ ಒದಗಿಸ್ತೀವಿ. ಒಕ್ಕೂಟ ಮಾಡಬೇಕು, ಮಾಡುತ್ತೆ. ಆಗ ಸ್ವಲ್ಪ ಸಮಸ್ಯೆ ಆಗಿದೆ, ಆರ್ಥಿಕ ಸಂಕಷ್ಟದಲ್ಲಿರೋದ್ರಿಂದ ತರ್ಸಕ್ಕಾಗಿಲ್ಲ ಅಷ್ಟೇ.
ಮತ್ತೆ ಅಲ್ಲಿಗಂಟು ಡೈರಿ ಸಂಕಷ್ಟದಲ್ಲಿ ಇದ್ಮೇಲೆ ಪ್ರತಿಯೊಬ್ಬ ರೈತನ ಹಾಲ ಹಿಂದಕ್ಕೆ ಕಳಿಸೋ ಬದಲು ಫ್ಯಾಕ್ಟ್ ಬರಲಿ, ಡಿಗ್ರಿ ಬರಲಿ, ತಗೋ ಕೇಳಿ ಸರ್.
ಹಂಗಾದ ಗೌಡ್ರೆ, ಕ್ವಾಲಿಟಿ ಗುಣಮಟ್ಟ ಅನ್ನೋದು ಇದ್ದೇ ಇರ್ತದೆ.
ಯಾಕೆ ಸರ್? ಯಾಕೆ ತಗೋಕ್ಕಾಗೋದಿಲ್ಲ?
ಕ್ವಾಲಿಟಿ ಗುಣಮಟ್ಟ ಇದ್ದೇ ಇರ್ತದೆ, ಬೇಸಿಕ್ ಅದು.
ಅಲ್ಲ ಸರ್, ನಿಮಗೆ ಡೈರಿ ಫ್ಯಾಕ್ಟ್ ಬರಬೇಕು, ಡಿಗ್ರಿ ಬರಬೇಕು ಅಲ್ವೇ? ಹಂಗೆ ರೈತರ ಸೌಲಭ್ಯಕ್ಕೆ ಯಾಕೆ ಸರ್ ಇಲ್ಲ ಡೈರಿ?
ಇಲ್ಲ ಇಲ್ಲ, ಖಂಡಿತ ಕೊಡುತ್ತೆ ಗೌಡ್ರೆ.
ಹೇಳಿ.
ಸರ್, ಇನ್ನೊಂದು ವಿಚಾರ,
ಮೂರನ್ನು ಕೂಡ ಒಟ್ಟಿಗೆ ತರಿಸ್ಕೊಡ್ತೀವಿ.
ಇವರು ಡಿಗ್ರಿ ಇಲ್ಲ ಹಸ ಮಾರಕ್ಕೆ ಅಂತ ಹೇಳ್ತಾರೆ.
ಹಸ ಮಾರಕ್ಕೆ ಅಂತ ಅನ್ಬಾರ್ದು ಬಿಡಿ, ಹಸ ಮಾರಕ್ಕೆ ಅಂತ ಅನ್ಬಾರ್ದು.
ಹೇಳ್ತಾರೆ ಸರ್, ಹಸ ಮಾರಾಕ್ ಬಿಡುವ, ಆ ಹಸು ಎಲ್ಗೋಗುತ್ತೆ?
ಹಂಗಾರೆ ಇಲ್ಲ ಇಲ್ಲ, ಅದು ಪದ ಇಲ್ಲ.
ಆ ಸೊಸೈಟಿಯವನು ಈ ಹಾಲು ತಗೊಳ್ಳೋದಾದ್ರೆ ಇವ್ನಿಗೆ ತಗೊಳಕ್ಕೇನು
ಇದು ಹಾಲು ಸರಿ ಇಲ್ಲ ಅಂತ ಅನ್ಬೋದು ಅಷ್ಟೇ, ಹಸು ಮಾರಾಕಿ ಅಂತ ಹೇಳಕ್ಕೆ ನಮ್ಗಿಲ್ಲ.
ಕೇಳಿ ಹೇಳಿಲ್ವಾ?
ಹಸು ಮಾರಾಕಿ
ಅಲ್ಲ ಸರ್, ಈಗ ಪ್ರತಿಯೊಂದು ಡೈರಿ.
1962, ಮಾದರಿ ಹಾಲು ಮಾರಾಟ 99,681, ಪಶು ಆಹಾರ ಮಾರಾಟ 22,50,000, ಔಷಧಿ 5,080, ನ್ಯೂಟ್ರಿಸ್ಯಾಟ್ ಪೌಡ್ರು 5,966, ಸಮೃದ್ಧಿ ಪಶು ಆಹಾರ 1,785. ಖರೀದಿ ಮಾರಾಟದಿಂದಾಗಿರುವಂಥ ವ್ಯಾಪಾರ ಲಾಭ 11,62,130. ಇದರಲ್ಲಿ ಆಡಳಿತಾತ್ಮಕ ಮತ್ತು ಸಿಬ್ಬಂದಿ ವೆಚ್ಚಗಳು, ಸಿಬ್ಬಂದಿ ವೇತನ 2,32,500, ಸ್ಟೇಷನರಿ 37,960, ಪ್ರಯಾಣ ಭತ್ಯೆ 39,500, ವಿದ್ಯುತ್ ವೆಚ್ಚ 8,371, ಇತರ ವೆಚ್ಚ 11,821, ಫ್ರೂಗಾ ವೆಚ್ಚ 4,800, ಬಿಲ್ಲು ವೆಚ್ಚ 144.
ಇರುವ ಈಗ ಜವರಪ್ಪನವ್ರು ನಿಮ್ಗೊಂದು ಶೇರ್ ಇದೆ 200 ರೂಪಾಯಿ, ನೀವು ನಾಳೆಗೆ 1000 ಕೊಟ್ಬಿಟ್ಟು ಶೇರ್ ವ್ಯಾಲ್ಯೂ ಜಾಸ್ತಿ ಮಾಡ್ಕೋಬೋದು. ಎಷ್ಟೇ ಶೇರ್ ವ್ಯಾಲ್ಯೂ ಜಾಸ್ತಿ ಮಾಡ್ಕೊಂಡ್ರು ಕೂಡ ಒಬ್ಬ ವ್ಯಕ್ತಿಗೆ ಒಂದೇ ಹಕ್ಕಿರೋದು ಮತದಾನದ ಹಕ್ಕು. ಹಾಗಾಗಿ ನಾವು ಅದು ಮಾಡಕ್ ಹೋಗಲ್ಲ. ಈಗ ಅದೆಲ್ಲ ಮಾಡೋದ್ ಬದಲು ನನ್ನ ಒಂದು ಸಲಹೆ ಏನಂದ್ರೆ, ಈಗ 27,000 28,000 ಈಗ ಕ್ಯುಮುಲೇಟಿವ್ ಆಗಿ ನಮಗೆ ಈಗ ಶೇರ್ ಡಿವಿಡೆಂಡ್ ದುಡ್ಡಿದೆ. ಸರಾಸರಿ 400 ಜನರಿಗೆ ಡಿವೈಡ್ ಮಾಡ್ತು ಅಂದ್ರೆ ಸರಿ ಸುಮಾರು ಒಂದು 60-70 ರೂಪಾಯಿ ಬರ್ಬೋದು. ಅದಕ್ಕೆ ಇನ್ನು 30 ರೂಪಾಯಿ ಸಂಘದಿಂದ ಸೇರಿಸ್ಬಿಟ್ಟು ಒಂದು 100 ರೂಪಾಯಿಗೆ ಒಂದು ಯಾವ್ದಾದ್ರು ಡಿವಿಡೆಂಡ್ ಥರ ಒಂದು ಯಾವ್ದಾದ್ರು ಲಂಚ್ ಬಾಕ್ಸ್ನೋ ಅಥವಾ ಒಂದು ತಟ್ಟೆನೋ ಸ್ಟೀಲ್ ತಟ್ಟೆನೋ ಮಾಡಿಸಿ ಎಲ್ರಿಗೂ ವಿತರಣೆ ಮಾಡ್ಬಿಟ್ಟು ಸೈನ್ ಹಾಕ್ಸ್ಕೊಳ್ಳಿ. 50-60 ರೂಪಾಯಿ ಕೈ ಕೊಡೋದು ಚೆನ್ನಾಗಿ ಕಾಣಲ್ಲ. ಅದು ನನ್ನ ಸಲಹೆ, ನೀವು ಏನಾರ ಮಾಡಿ 63 ರೂಪಾಯಿ ಬಂದ್ರೆ 63 ರೂಪಾಯಿನೇ ಕೊಡಿ.
ಇಲ್ಲ, ಅದು ನೀವು
ಸುಮ್ಮನೆ ಈಗ 60 ರೂಪಾಯಿ ಕೊಡ್ತೀವಿ, 50 ರೂಪಾಯಿ ಕೊಡ್ತೀವಿ, 60 ರೂಪಾಯಿಗೆ ಯಾವ ಪದಾರ್ಥನೂ ಬರಲ್ಲ ಇವತ್ತಿನ ಕಾಲದಲ್ಲಿ. ಅದಕ್ಕೆ ಇನ್ನು 30 ರೂಪಾಯಿ ಸಂಘದಿಂದನೇ ಸೇರಿಸಿ ಒಂದೊಂದು 20-30 ಸಾವಿರ ಹೋದ್ರಾಯ್ತು ಸಂಘದಿಂದ. ನನ್ನ ಸಲಹೆ.
ಹಿಂಗ್ ಬನ್ನಿ, ಒಳಗಡೆ ಬನ್ನಿ ಮೇಡಮ್.
15
ಮೇಡಮ್, ಒಳಗಡೆ ಬನ್ನಿ. ಬನ್ನಿ ಗೌಡ್ರು.
ಒಂಚೂರು ಬದಲಾವಣೆ ಮಾಡಿ ಅಂತ, ಯಾಕಂದ್ರೆ ಇವ್ರು ಪ್ರತಿ ವರ್ಷ ಇವರೇ ತಗೋತಾರಲ್ಲ.
ಕೊಡೋದಿಲ್ಲ ಜನಗಳಿಗೆ ನಿಮ್ಮ ಡೈರಿ ಕಡೆಯಿಂದ.
ಅಲ್ಲಿ ಸರಿ.
ಹಿಂದೆ.